ಪ್ರವಾಸೋದ್ಯಮ ಇಲಾಖೆ.
ಪ್ರವಾಸೋದ್ಯಮ ಇಲಾಖೆಯೊಳಗೆ ನಡೆದಿರುವಂಥ ಹಗರಣ, ಆಮೇಲೆ ಗ್ರಂಥಾಲಯದೊಳಗೆ ನಡೆದಂಥ ಹಗರಣ, ಅಭಿವೃದ್ಧಿಗೆ ರೊಕ್ಕ ಇಲ್ಲ ಅಂತೇಳಿ ಎಲ್ಲೆಲ್ಲಿ ಜಮಾ ಅದಾವ ಈ ರೊಕ್ಕನ ಹೊಡ್ಯಾಕತ್ತಾರ ಕಾಣುತ್ತೆ, ಅವ್ರು ಲೂಟಿ ಮಾಡಾಕತ್ತಾರ ಕಾಣುತ್ತೆ.
ಗ್ರಂಥಾಲಯ. ಮತ್ತು ಅತಿ ಹೆಚ್ಚು ಅಪಾಯಿಂಟ್ಮೆಂಟ್ ಮಾಡ್ತೀನಿ ಎಂಬತ್ತೆಂಟು.
ಈ ಶಾಸಕರ ಮಗಳ ಗಂಡ ಅಳಿಯಂದಿರು ರಾಜ್ಕುಮಾರ್ ಯರಗಲ್ ತೊಂಬತ್ತೆರಡು ಮಂದಿನ ಇಲ್ಲಿಗಲ್ಲಾಗಿ ಅಪಾಯಿಂಟ್ಮೆಂಟ್ ಮಾಡಿ ಇಪ್ಪತ್ತೈದರಿಂದ ಮೂವತ್ತು ಕೋಟಿಯ ಹಣ ಅವ್ರ ಕಡೆಯಿಂದ ವಸೂಲಿ ಮಾಡಿ ಮಾಡಬಾರದನ್ನೆಲ್ಲ ಮಾಡಿ ಡಿ ಎಚ್ ಒ ಹುದ್ದೆ ಅಲ್ಲದ ನಾಲ್ಕೈದು ಇನ್ನೂ ಪ್ರಮುಖ ಹುದ್ದೆಗಳ ಇನ್ಚಾರ್ಜ್ ಮಾಡಿ ಅವರಿಗೆ ಮುಂದೆ ಬಂದಂಥ ಒಂದು ತಿಂಗಳಿರುವಾಗ ಬಂದಂಥ ಡಿ ಎಚ್ ಒ ಅವುಗಳ ಎಲ್ಲ ಹೂರಣವನ್ನು ಹೊರಗೆ ಹಾಕಿದ್ದಾರೆ. ಅದರದ್ದು ಪರಿಸ್ಥಿತಿ ಏನಾಗಿದೆ ನೋಡ್ರಿ. ನಿಮ್ಮ ಹಳೆಯ ತಿಂದಲ್ಲೇ ಇಪ್ಪತ್ತೈದು ಮೂವತ್ತು ಕೋಟಿ ಬಡವರ ದುಡ್ಡನ್ನು ತೊಂಬತ್ತೆರಡು ಮಂದಿದು, ಅದಕ್ಕೇನು ಹೇಳ್ತೀರಿ? ಇದಕ್ಕಾಗಿ ನಾನು ನೀವು ಶಾಸಕರಾಗಿ ಆರಿಸಿ ಬರೋದು ಲೂಟಿ ಮಾಡಕ್ಕೆ? ಮತ್ತು ಪಾರ್ಟಿ ಲೆಕ್ಕದಾಗ ನೋವು ತೊಂದರೆ ಬರ್ತದಂತ ನನ್ನ ಹೆಸರು ಎಲ್ಲಿ ಬರಬಾರ್ದು ಅಂತ ಹೇಳುವಂಥ ಈ ಪಿ ಎಚ್ ಪೂಜಾರಿಗೆ ಏನು ರೋಗ ಬಂದತಿ ನಮ್ಮ ಸಂಸ್ಥೆಗೆ ಕೊಟ್ಟದ್ದಕ್ಕೆ?